ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಮ್ಮ ಅಣ್ಣನ ಮಗಳ ಆರತಿ ಕಾರ್ಯಕ್ರಮ ಇದೆ. ಸೊ ಹಾಗಾಗಿ ನಾನು, ನಮ್ಮ ಯಜಮಾನರು, ಆರ್ಯ ಮೂರು ಜನ ಕೂಡ ಯಲ್ಲಾಪುರ ನಾಕೆ ಕಡೆ ಇರುವಂತಹ ಒಂದು ಸಭಾಭವನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಫಂಕ್ಷನ್ನ ಕಂಡಕ್ಟ್ ಮಾಡಿದ್ದಾರೆ. ಸಾಗರದಿಂದ ಬರೋದು ಒಂದು ಕಾಲಾಗಿತ್ತು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಈಗ ಫಂಕ್ಷನ್ನಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾನು ಹೋಗೋಷ್ಟೊತ್ತಿಗೆ ಆರತಿ ಕೂಡ ಮುಗ್ದಾಗಿತ್ತು. ಹಾಗೆ ಎಲ್ಲರೂ ಕೂಡ ಊಟಕ್ಕೆ ಹೋಗ್ತಾಯಿದ್ರು. ಇನ್ನು ಫಂಕ್ಷನ್ನ ತಪ್ಪಿಸ್ಬಾರ್ದು ಅಂತೇಳಿ ನಾನು, ನಮ್ಮ ಮನೆಯವ್ರು ಹಾಗೆ ಆರ್ಯನ್ ಇವಾಗ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಬಂದಿದ್ದೀವಿ. ಹಾಲಿಗೆ ಬರ್ತಿದ್ದಂಗೆ ಸತೀಶಣ್ಣನ ಹೆಂಡತಿ ಅಂದರೆ ನಮ್ಮ ಅತ್ತಿಗೆ welcome ಮಾಡಿದರು. ಸೊ ಅವರಿಗೆ ಮಾತಾಡಿಸ್ಕೊಂಡು ಇವಾಗ ಸಂಜೆ ನನಗೆ I R ಕೂಡ ಮಾಡಿ ಅವಳ ಜೊತೆ ಒಂದಿಷ್ಟು ಫೋಟೋಸು ಹಾಗೆಯೇ ಒಂದಿಷ್ಟು ವೀಡಿಯೋಸ್ ಕೂಡ ಮಾಡಿಕೊಂಡೆ. ಇನ್ನು ಇವತ್ತಿನ ಫಂಕ್ಷನಲ್ಲಿ ನಾನು ಉಟ್ಟಿರುವ ಸೀರೆ ಬಂದುಬಿಟ್ಟು ಅಮ್ಮ ಕೊಡಿಸಿರೋದು ನೇವಿ ಬ್ಲೂ ಹಾಗೇನೆ ಸ್ಕೈ ಬ್ಲೂ ಡಿಸೈನ್ ಇದೆ. ಅಲ್ಲಲ್ಲಿ ಬುಟ್ಟ ಬುಟ್ಟ ಥರ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿದೆ ಸ್ಯಾರಿ ಕೂಡ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಸೊ ಅಮ್ಮ ಕೊಡ್ತಿದ್ದಂಗೆ ಇವತ್ತು ಫಂಕ್ಷನಿಗೆ ಉಟ್ಕೊಂಬಂದಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ ಬನ್ನಿ. ಆರತಿ ಕಾರ್ಯಕ್ರಮದ ಊಟ ಮುಗಿಸ್ಕೊಂಡು ಇವಾಗ ಲಾಸ್ಟಿಗೆ ಒಂದು ಫ್ಯಾಮಿಲಿ ಫೋಟೋನ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.